ಆದ್ರೂ ತಾನೇ ಯೂಟ್ ಒಂದ್ ಚಳಿ ಆದ್ರೆ ನಮ್ಮಂತ ವಯಸ್ಸಾದವ್ರು ಹೆಂಗ್ ತಡೆಯಕ್ಕಾಗತ್ತಾಗ ಅತ್ಲಾಗಿ? ಏನು ಹೊಸಿ ಚಳಿ ಆಗ್ತೀತ? ಅಯ್ಯ ದೇವ್ರೆ, ನಾನು ಶ್ವಾಸ ಎತ್ತಾಗೋತು ಅಂತ ಕಾಣನವ. ಒಂಚೂರು ಕಾಪಿನ ಟೀನ ಇಟ್ಕೊಡೋದ್ ಬಿಟ್ಟು ಬಾರಿ ಚಳಿ ಬೇರೆ ಆಗ್ತೈತೆ. ನೋಡೋಣ ಹೋಗತ್ಲಾಗಿ ರಾಗಿ ಕುಯ್ಯರ್ಗಾರ ಏಳ್ ಬರೋಣ ಅತ್ಲಾಗಿ ಅಂದ್ರೆ ಟೀ ಕುಡ್ದು ಹೋಗೋಣ ಅಂದ್ರೆ ಎತ್ಲಾಗೋತ್ ನನ್ನ ಸೊಸೆ. ಇದ್ಯಾಕತ್ತೆ ಒಬ್ಬೊಬ್ರ ಏನೇನ ಮಾತಾಡ್ಕೊಂಡ್ ಕೂತಿದ್ರ? ಏನ್ ಮಾತಾಡ್ತಿದ್ರ? ಏನು ಇಲ್ಕಂಡ್ ಬಾರಮ್ಮ, ಊಟ ಹತ್ಕಂಟ ಎಲ್ಲೋ ಇದ್ದಮ್ಮ ನೀನು? ಒಂಚೂರು ಕಾಪಿನ ಟೀನ ಕಾಸು ಕೊಡೋದ್ ಬಿಟ್ಟು ಎತ್ಲಾಗ ಒಯ್ದೆ ಅಂತೇಳಿ ಮಾತಾಡ್ತಿದ್ದೆ ಕಣಂತ ಬಾ. ಯಾ ನಾನು ಇನ್ನೆಲ್ಲ ಹೋಗನತ್ತೆ, ಆ ಸುಶೀಲಕ್ಕಂಗುವೆ ಸುಧಾಕ್ಕಂಗೆಲ್ಲ ಹೇಳ ಬರೋಣ ಅಂತೇಳಿ ಹೋಗಿದ್ದಿ. ಹಾ ಒತ್ಲಂತೆ ಬಂದ್ಬಿಡ್ರಮ್ಮ, ಅಲ್ಲೇ ತಿಂಡಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ ಬರೋಣ ಅಂತ ಹೇಳಿ ಹೋಗಿದ್ದಿ. ಅಯ್ಯಯ್ಯ, ನೀನ್ ಯಾಕಮ್ಮ ಅಲ್ಲಿ ಗಂಟ ದಣ್ಕೊಂಡು ಹೋಗಿದ್ದೆ? ನನ್ಗೆ ಹೇಳಿದ್ರ ನಾನೇ ಹೋಗೊಂದ್ ಮತ್ತೆ ಕರ್ದು ಬರ್ತಿರ್ಲಿಲ್ವಿ? ಅಯ್ಯಯ್ಯ, ನೀನು ಒಂದತ್ಲಾಗಿ. ಯಾ ನೀವಿನ್ನೂ ಮಲಗಿದ್ರಲ್ಲ, ಅದ್ ಕೇಳಿ ನಾನೇ ಹೋದೆ ಕಣಂತ ತಗೊಳ್ಳಿ. ಹಾ ನಾನು ಹೋದ್ರೆ ಏನಾಗುತ್ತೆ? ಹಾ ಹೋಗಿ ಬಂದೆ ಕಣಂತೆ. ಹಾ ತಡ್ರಿ ಒಂಚೂರ ಟೀ ಇಟ್ಕೊಂಬಂದು ಕೊಟ್ಬಿಡ್ತೀನಿ, ಕುಡಿದ್ಬಿಟ್ಟು ನೀವು ಅವ್ರ ಜೊತೆಗೆ ಹೋಗೋರಂತತ್ಲಾಗಿ. ನಾನು ಒಂಚೂರು ತಿಂಡಿ ಗಿಂಡಿ ಏನಾರ ಮಾಡ್ಕೊಂಡು ಪಟ್ಟಂತ ಬಂದ್ಬಿಡ್ತೀನಿ ನಾನುವೆ. ಸರಿ ಕಣ ಮಾತು. ಆ ಒಂಚೂರು ಹೋಗು, ಆ ಬರ್ನೋಗಿ ಆ ಟೀ ಮಡಿಕೊಂಬಂದ್ಬಿಡ್ ಮತ್ತೆ. ಅವ್ರು ಬಂದ್ಗಿಂದ್ರ ಆಮೇಲೆ ಮತ್ತೆ ಅವರು ಟೀ ಕುಡ್ಕೊಂಡು ಕೂತ್ಕೊಂಡು ಇಲ್ಲೇ ಒತ್ತು ಮಾಡ್ಬಿಡ್ತಾರೆ. ಹಾ ಹೋಗ್ ಪಟ ಪಟ ನಾನು ಕುಯ್ತಿರ್ತೀನಿ. ಆ ತಿಂಡಿ ಮಾಡ್ಕೊಂಡ್ ಬರೋದಂತೆ ಹೋಗ್ ನೀನು. ಆ ಟೀ ತಂಬ ಪಟ್ಟಂತ ನನಗೆ. ಸರಿ ಸರಿ ಕಣತೆ ಆತು, ನಾನು ಹೋಗಿ ಪಟ್ಟಂತ ಟೀ ಇಟ್ಕೊಂಬಂದ್ಬಿಡ್ತೀನಿ, ಕೂತರಿ. ಅತ್ತೆ ತಗೊಳತ್ತೆ ಟೀಯ, ಅವರು ಬತ್ತಿರಂಗಿದ್ದಾರೆ. ಆ ಬಿರ್ಬಿನ ಕುಡಿದ್ಬಿಟ್ಟು ನಡೀರಿ ಅತ್ಲಾಗ, ನೀವು ಮುಂದ್ ಮುಂದೆ ನಡೀತೀರಿ. ಆ ನಾನು ಒಂಚೂರು ತಿಂಡಿ ಮಾಡ್ಕೊಂಡ್ ಪಟ್ನ ಬಂದ್ಬಿಡ್ತೀನಿ ನಾನು. ಅಲ್ಕಣಮ್ಮ, ಆ ತಿಂಡಿ ಏನ್ ಮಾಡ್ಕೊಂಬತ್ತೀಯ? ತಿಂಡಿಯ ಪುಳಿಯೋಗರೆ ಮಾಡ್ಕೊಂಬತ್ತೀನಿ ಕಣತ್ತೆ. ಪುಳಿಯೋಗರೆ ಮಾಡ್ಕೊಂಡು ಆ ಹಪ್ಳ ಹಾಕೊಂಬತ್ತೀನಿ ಅತ್ಲಾಗಿ. ಅಯ್ಯ ಪುಳಿಯೋಗರೆ ಇನ್ಯಾರು ಮಾಡ್ತೀಯ? ಅತ್ಲಾಗ ಅನ್ನ ಸಾರು ಮಾಡಿದ್ರೆ ಆಗ್ತಿರ್ಲಿಲ್ವ ಮಧ್ಯಾಹ್ನಕ್ಕೆ? ಅದಕ್ಕೆ ಅತ್ಲಾಗ ಅನ್ನ ಮಾಡ್ಕೊಂಡ್ ಬಂದಿದ್ರೆ ಹಂಗ ಆಗೋಗದಪ್ಪ. ನೀನ್ ಬೇರೆ ತಿಂಡಿ ಮಾಡ್ತೀನಿ ಅಂತಿದ್ಯಾ? ಏನ ಮಾಡ ಅತ್ಲಾಗಿ, ನಿನ್ಗಾಗ ಅಂತದ್ ಮಾಡ್ಕೊಂಡ್ ಬಾ ಅತ್ಲಾಗಿ ಒತ್ಲಂತೆಗಿ. ಕೂಲಿಗೆ ಹೋಗಿ ಹೋಗಿ ತಿಂಡಿ ತಿಂದು ರೂಢಿ ಆಯ್ದ್ರು ಕಾಣತ್ತೆ. ಈಗ ಅನ್ನ ಸಾರು ಕೊಟ್ರೆ ಅವ್ರು ಸುಮ್ಮನಿರಲ್ಲ. ಆ ಮಧ್ಯಾಹ್ನಕ್ಕೆ ಏನಾರ ಒಂಚೂರು ಬಸ್ಸಾರ ಏನಾರ ಮಾಡ್ಕೊಂಡ್ ಬರ್ತಾನಂತೆ. ಈಗ ಒಂಚೂರು ತಿಂಡಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ ತಗೊಳ್ಳಿ ಅತ್ಲಾಗಿ. ಸರಿ ಏನ ಅತ್ಲಾಗ ನಿಮ್ಗೆ ಆಗದ್ ಮಾಡ್ಕೊಂಡ್ ಬಾರಮ್ಮ, ಇನ್ಯಾರು ಮಾಡಕ್ಕಾಗತ್ತೆ? ಆ ನೋಡೋಣ, ಮಧ್ಯಾಹ್ನಕ್ಕೆ ಏನಾರ ಮೀನ್ ಗೀನಾರ ಯಾರ ಬಂದ್ರೆ ಸುಮ್ಮನೆ ಮೀನ್ ತಗೊಂಡು ಮೀನ್ ಸಾರು ಮಾಡ್ಕೊಂಡ್ ಬಂದ್ಬಿಡತ್ಲಾಗಿ. ಹಾ ಸರಿ ಆಗ್ಬಿಡತ್ತತ್ಲಾಗಿ. ಚೋಳಿಗೆ ಹೊತ್ಕು ಭಾರಿ ಚೆನ್ನಾಗಿರುತ್ತೆ, ಹುಳಿ ಬಿಟ್ಬಿಟ್ಟು ಒಂಚೂರು ಖಾರ ಮುಂದ್ ಮಾಡ್ಬಿಟ್ಟು ಹಾಕೊಂಡ್ ಬಾರಮ್ಮ ಅತ್ಲಾಗಿ. ಯಾ ಮೀನಾರ ಎಲ್ಲಿ ಬರ್ತಾರ ತಗೊಳತ್ತೆ ನೀನು, ನೀನೊಂದು ಆರ್ತಿ ಅತ್ಲಾಗ ನೀನು. ಹಾ ಮಾವ ಇದ್ದಿದ್ರೆ ಎಲ್ಲಾರ ಅಂಗಡಿಲಾರ ತರ್ಸ್ಬೋದಿತ್ತಪ್ಪ ಅತ್ಲಾಗಿ. ಈಗ ಮನೆ ಹತ್ರ ಎಲ್ಲಿ ಬರ್ತಾರೆ, ನಾನೆಲ್ಲಿ ಹುಡಿಕೊಂಡು ಹೋಗಿ ಮೀನ್ ಸಾರು ಮಾಡ್ಕೊಂಬರೋದು ನಾನು. ನೋಡೋಣ ತಗೊಳ್ಳಿ, ಮಾವ ಏನಾರ ಬಂದ್ರೆ ತಿರಂಗಂತ ಹೇಳ್ತೀನಿ, ಒಂದ್ ಎರಡು ಕೆ ಜಿ ತಗೊಂಬ ಮಾವಯ್ಯ ಹಿಂಗಂತ ಹೇಳೋಗೈತೆ ಅತ್ತೆ ಅಂತ ಹೇಳಿ. ನಿಮ್ಮ ಮಾವ ಹಿಂಗೆ ಹೇಳಿ ಕಳಿಸ್ತೀನಿ ನಾನು. ಹಾ ನೋಡೋಣ, ಒತ್ತಂತೆ ಬಂದ್ರೆ ಒಂದು ಐದು ಕೆ ಜಿ ಮೀನು ತರಿಸ್ಬಿಟ್ಟು ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡ್ ಬಂದ್ಬಿಡತ್ಲಾಗಿ. ಕೂಲಿಯರು ಯಾವತ್ತೋ ಒಂದಿನ ಬರ್ತಾರೆ, ಅವ್ರಿಗೆ ಯಾಪ ಊಟ ಕೊಡ್ಬೇಕಣಮ್ಮ. ಹಾ ಹಂಗಂತ ಹೇಳಿ ತರಿಸ್ಕ ಸರಿ.
ಸರಿ ಕಣಂತ ತಗೊಳತ್ತೆ. ಹಾ ನೋಡೋಣ, ಮಾವ ಏನಾರ ತಂದ್ಕೊಡ್ರ ಅತ್ಲಾಗಿ ಮಧ್ಯಾಹ್ನಕ್ಕೆ ಮೀನ್ ಸಾರೆ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಸರಿ ತಾಳಿ. ಹಾ ಯೂಟತ್ತಾದ್ರೂ ಬರ್ಲಿವಲ್ಲ ಇವ ಅಕ್ಕಾರು. ಹಾ ಯೋಟ್ಕಾದ್ರೂ ಬರಲ್ವಪ್ಪ ಇವರು.
ಇನ್ನು ಆರಾಮಾಗಿ ಕೂತಿದ್ದಳಲ್ಲ ಇವಳು. ಆ ಕೂಲಿಯರೆಲ್ಲ ಅಲ್ಲೂ ಆಗ್ತಿದ್ದಾರೆ ನೋಡಿದ್ರೆ ನಮ್ಮ ಮನೆಯವರಯ್ಯ ಮನೆ ಬಿಟ್ಟು ಆಚೆಗೆ ಒಳತಿಲ್ವಲ್ಲ ಅತ್ಲಾಗಿ. ಅಯ್ಯ ಬಿಡತ್ತಾಗಿ, ನಾವು ಆರಂಭ ಮಾಡಿ ಇವರೆಲ್ಲಾನು ಕಟ್ಕೊಂಡು ಸಾಕು ಸಾಕಾಗುವಾಯ್ತತ್ಲಾಗ ನನಗೆ.
ಅತ್ತೆ ಮಾವಯ್ಯ ಯಾಕ ಅಲ್ಲಿಂದನೇ ಕೂಗಾಡ್ಕೊಂಬತ್ತಿರಂಗಿದ್ದಾರೆ? ಅದೇನ್ ಕೇಳ್ಬಿಟ್ಟತ್ಲಾಗಿ ಕುಡ್ಲು ತಗೊಂಡು ಹೋಗೋದಲ್ವೇನತ್ತೆ? ತೀರಾ ಕೂಲಿಯರ್ ಆಮೇಲೆ ಬಂದಾಗ ನಾನು ಕಳಿಸ್ತಿದ್ದೆ, ನಮ್ಮ ಅತ್ತು ಹೋಗಿತೆ, ನೀವು ಹೋಗಿ ಅತ್ಲಾಗ ಪಟ ಪಟ್ನೆ ಅಂತ ಹೇಳಿ. ಅಯ್ಯ ನಿಮ್ಮ ಮಾವ ಹಿಂದೆ ಯಾವಾಗ್ಲೂ ಇದ್ದಿದೆ ತಗೊಳಮ್ಮ, ಅದ್ ಯಾಕೆ ತಲೆ ಕೆಡ್ಸ್ಕೋಬೇಕು? ಅದೇನ್ ಕೇಳ್ತೀನಿ ತಡಿ ನಾನು.
ಅಲ್ಲ ಕಣೆ, ಕೂಲಿಯರೆಲ್ಲ ಆಲೆಯ ಗದ್ದೆ ಒಳಗೆ ಕೂತಾರೆ. ಆ ನೀನ್ ನೋಡೋರು ಇನ್ನು ಇಲ್ಲ ಮಂತ ಕೂತುದಿಯಲೇ, ಇನ್ಯೋಟ ಹೋಗ್ಬೇಕು ಅನ್ಕೊಂಡಿದ್ಯಾ? ಅಯ್ಯಯ್ಯ, ನಮ್ಮ ಮನೆ ಹೆಂಗಸ್ರು ಭಂಗ ನೋಡ್ಬಿಟ್ರೆ ಆ ತಲೆ ಕೆಟ್ಟೋಗ್ಬಿಡ್ತತ್ಲಾಗ ನನಗೆ. ಇನ್ನು ಇಲ್ಲೇ ಕೂತಿದ್ರೆ ಎಂಟು ಗಂಟೆ ಆದ್ರೂ ಯಾರಾರ ಒಬ್ರು ಹೆಂಗಸ್ರು ತೋಟ ತಕ್ಕ ಹೋಗೋಣ, ಆ ರಾಗಿ ಕುಯ್ಯೋದ್ ನೋಡೋಣ ಅಂತ ಹೇಳಿ ಏನಾರ ನೋಡಿದ್ರಿ ಏನ್ ನೋಡಿ ನೋಡಿ.
ಯಾ ಮಾವಯ್ಯ ಹಿಂಗಾಸೆ ಬರಕ್ ಹೇಳಿದ್ದೆ ಕಣ್ ಮಾವಯ್ಯ ನಾನು. ಅವರೆಲ್ಲ ಹಂಗಾಸು ಹೋಗಿದಾರೇನು ಅತ್ತೆ, ಅವ್ರು ಬರ್ತಾರೆ ಅಂತ ಹೇಳಿ ಕೂತಿದ್ದಾರೆ, ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ. ನೋಡಿದ್ರ ಅವರು ಕರಿದಂಗು ಐದಾರಲ್ಲ ಮಾವಯ್ಯ.
ಅಲ್ಕಣಮ್ಮ, ನಮ್ಮನೆ ಕೂಲಿ ಕೆಲ್ಸಕ್ಕೆ ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ನಮ್ಮ ಅವರು. ಆ ನಾವೇ ಅವ್ರಕಿನ್ನ ಮುಂದಾಗಿ ಹೋಗಿ ಏನಾರ ಒಂದ ನೀರ ಪಾರ ತಗೊಂಡೋಗಿ ಇಡೋದ್ ಬಿಟ್ಟು ನೀವಿನ್ನೂ ಇಲ್ಲೇ ಅತ್ತೆ ಸೊಸೆ ಮಾತಾಡ್ಕೊಂಡು ನಿಂತಿದ್ರಲ್ಲ, ಸರಿಯೇನಮ್ಮ ಇದು?
ಅಯ್ಯಯ್ಯ ಹೋಗ್ತೀನಿ ಬಾರಜ್ಜ, ಅದ್ ಯಾಕಂಗ್ ಕೂಗಾಡ್ತೀಯ ಬಾ. ಹಾ ಹೋದ್ರ ಅವ್ರೇನು ಆ ಹೊಲ ಕುಯ್ದಾನೆ ಏನ್ ಕೂತಿರಲ್ ತಗ, ಕುಯ್ತಿರ್ತಾರೆ. ನಾನು ಹೋಗಿ ಒಂದೊಮ್ಮೆ ಕುಯ್ತೀನತ್ಲಾಗಿ.
ಏನ್ ಕುಯ್ತೀಯ ಏನ? ಹೋಗ ಒಂಚೂರ ಮೊಸರನ್ನ ಏನಾರ ಮಾಡ್ಕೊಂಡ್ ತಗೊಂಡೋಗಿ ಆ ಪೂಜೆ ಗೀಜೆ ಮಾಡಿ ಹೊಲ ಹೆಚ್ಚು ಮಾಡೋದು ಬಿಟ್ಟು ನೀನು ಇನ್ನು ಇಲ್ಲ ಕೂತದ್ಯಲ್ಲ, ಅವ್ರ ಹೆಂಗಮ್ಮ ಹೊಲ ಕುಯ್ತಾರೆ?
ನಾನು ಈಗ ಹೊಲ್ಟಕ್ಕಂಡ್ ಬಾರಜ್ಜ ಅತ್ಲಾಗಿ, ನೀ ಅದ್ ಯಾಕಂಗ್ ಕೂಗಾಡ್ತೀಯ? ನಾನು ಹೋಗ್ತೀನಿ ಕಣಂತ ಬಾ.
ಏನ್ ಹೋಗ್ತೀಯ ಏನ್ ಆತ್ಲಾಗಿ, ನಿಮ್ ಬಂಗ ಕಟ್ಕೊಂತೀನಲ್ಲ ನಾನು. ನಾನು ಏನಾರ ಒಂಚೂರು ಮೊಸರನ್ನ ಗಿಸ್ರನ್ನ ತಗೊಂಡೋಗಿ ಹೊಲ ಹೆಚ್ಚು ಮಾಡಿಕೊಟ್ಟಿದ್ರೆ ಇಟ್ಟತ್ತಿಗೆಲ್ಲ ಹೊಲ ಕೊಯ್ತಿರೋರು. ಈಗ ನೀನು ಹೋಗಿ ಹೊಲ ಹೆಚ್ಚು ಮಾಡಗಂಟ ಅವ್ರು ಸುಮ್ ಕುತ್ಕೋಬೇಕತ್ಲಾಗ ಅಲ್ಲಿ.
ಮಂಜೆ ಆ ಒಂಚೂರು ಹೋಗಿ ಮೊಸರನ್ನ ಏನಾರ ತಗೊಂಬರ್ಗಮ್ಮ ಇಲ್ಲಿ, ಮೊಸರನ್ನ ಹಾಲನ್ನ ತಗೊಂಬರಕ್ ಪಟ್ಟಂತ ಹೋಗ ಒಂಚೂರು ಹೊಲ ಹೆಚ್ಚು ಮಾಡಿ ನಾನು ಹೊಲ ಕುಯ್ತಿರ್ತೀನಿ, ನೀನ್ ತಿಂಡಿ ಮಾಡ್ಕೊಂಡ್ ಬಂದ್ಬಿಡುವಂತ ಅತ್ಲಾಗಿ. ಯಾ ಮೊಸರನ್ನೆಲ್ಲ ಕಾಲ್ಸು ಮಾಡ್ಗಿದ್ದೀನಿ ಕಣ ತಗೊಳತ್ತೆ, ನೀವು ತಗೊಂಡೋಗ್ ಬರೀ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ ಕಣಂತೆ, ತಗೊಂಡೋಗ್ ಬನ್ನಿ. ಸರಿ ಕಣಮ್ಮ, ಆ ಪಟ್ಟಂತ ಹೋಗಿ ಒಂಚೂರು ಆಚೆ ತಂದ್ಕೊಡತ್ಲಾಗಿ, ಕುಡ್ಲು ಅದನ್ನ ತಂದ್ಕೊಡು, ನಾನು ಹೋಗ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಎಲ್ಲಾರ ಮೀನ್ ಗೀನ್ ಇದ್ರೆ ತಗೊಬಂದ್ ಕೊಡಜ್ಜ. ಹಾ ಮೀನ್ ಸಾರು ಮುದ್ದೆ ಮಾಡ್ಕೊಂಬರ್ಲಿ ತೋಟಕ್ಕೆ.
ಓಹೋ, ನೀನು ಒಳ್ಳೊಳ್ಳೆ ರುಚಿನೇ ನೋಡ್ದ್ಯಾ ಕಣ್ ಬಿಡೆ ಅತ್ಲಾಗಿ. ಮೀನ್ ಸಾರ ಯಾರೇ ಮಾಡ್ಕೊಂಬರೋರು ನಿನಗೆ? ಆ ಹೋಗಿ ಪಟ ಪಟ್ ಹೊಲ ಕುಯ್ದು ಆ ಹೊಲ ಕಂತೆ ಗಿಂತೆ ಕಟ್ಟಿ ಎಲ್ಲ ಮಾಡೋಣ ಅನ್ನೋದಿಲ್ಲ ನಿಂತ. ಮೀನ್ ಸಾರು ಮಾಡ್ಕೊಬರೋಣ ಮೀನ್ ಸಾರ. ನಡಿ ನಡಿ, ಹುಳ್ಳಿಕಾಳು ಸಾರ ಏನಾರ ಬಸ್ಸಾರು ಗಿಸ್ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡ್ ಬರುತ್ತಂತಿ.
ಸೋಮ್ ತಗೊಂಬಂದ್ ಕೊಡಜ್ಜ ನೀನತ್ಲಾಗಿ. ಅವತ್ ರಮೇಶ್ ಅಣ್ಣವ್ರು ಹೊಲ ಕುಯ್ಯಕ್ ಹೋದಾಗ ಅವ್ರು ಮಧ್ಯಾಹ್ನಕ್ಕೆ ಕೋಳಿ ಸಾರು ಮಾಡ್ಕೊಂಬಂದಿದ್ರು. ಹಾ, ನಾವ್ ಕೊಡ್ಲಲ್ಲ ಸರಿ ಆಗುತ್ತೇನಜ್ಜ? ತಗೊಂಬಂದ್ ಕೊಡೊಂದ್ ಐದ್ ಕೆಜಿ ಮೀನ. ಹಾ, ಮೀನ್ ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡ್ ತಗೊಬರುತ್ ಸೊಸಿ.
ಅಲ್ಲ ಕಣೆ, ಒತ್ಲಂತೆ ಬೆಳಗ್ಗೆನಾರ ಹೇಳಲಿಲ್ಲ ನೀನು ಮೀನ್ ತಗೋಬಾ ಅಂತ ಹೇಳಿ. ಈಗ ಹೇಳಿದ್ರೆ ಎಲ್ಲಿಂದ ತಗೊಂಬರನೆ ಮೀನು? ಅಯ್ಯ, ಈಗ ಬೇರೆ ನಾ ಸಿಟಿಗೆ ಹೋಗ್ಬೇಕವ್ವ, ಮತ್ತೆ ಮೀನ್ ತರ್ಬೇಕು ಅಂದ್ರಿ.
ನೋಡೋಣ, ಒಂದಿಟ್ಟು ರಾಮಣ್ಣರ ಮಂತಕ್ ಹೋಗ್ ಬರಾಗು. ಹಾ, ವಯ್ಯ ಹಿಡ್ದಿರ್ತದೆ, ಒಳ್ಳೆ ಮೀನ್ ಹಿಡ್ದಿರುತ್ತೆ. ಹಾ, ಹೋಗಿ ಒಂದ್ ಐದ್ ಕೆಜಿ ತಗೊಂಬರಾಗಿ ಏನ್ ಮಾಡ್ತೀಯ ಅತ್ಲಾಗಿ. ಇಲ್ಲ ಅಂತಂದ್ರೆ ಒಂದ್ ನಾಲ್ಕು ಕೆಜಿನ ಐದ್ ಕೆಜಿನ ಕೋಳಿನ ತಂದು ಕೊಟ್ಬಿಡತ್ಲಾಗಿ. ಕೋಳಿ ಸಾರು ಮಾಡ್ಕೊಂಡು ಮುದ್ದೆ ತಗೊಂಬರ್ಲಿ. ಹಾ, ಏನಾರ ಒಂದ್ ತಗೊಂಬಂದ್ ಕೊಡು. ಹಾ, ಒತ್ತಂತೆ ಮಾಡ್ಕೊಂಡ್ ತಗೊಂಬರುತ್ತೆ ಅದುವಿ. ನೀನ್ ಆಮೇಲೆ ಮೀನ್ ತರಕ್ ಹೋಗಿ ಮೀನೇ ಆಗ್ಬಿಟ್ಟಿಯ. ಹಾ, ಅವ್ರನ್ನ ಮಾತಾಡ್ಸ್ಕೊಂಡ್ ಕೂತ್ಕೊಂಡು ಆ ಒತ್ ಮಾಡ್ಕೊಂಡ್ ಬಂದ್ಬಿಟ್ಟಿಯ. ಮತ್ತೆ ಎರಡ್ ಗಂಟೆ ಕರೆಕ್ಟಾಗಿ ಕೂಲಿಯರಿಗೆ ಊಟ ಕೊಟ್ಬಿಡ್ಬೇಕು. ಇಲ್ಲ ಅಂತಂದ್ರ ಅವರು ಇದೇನ್ಗ ಅವ್ರಕ್ಕ ಊಟ ತಾವ್ರು ಬರಲ್ಲ, ಪಟ್ಟ ಸಿತ್ತೈತೆ ಕೂತ್ಕತ್ತೀನಿ ನಿಂತ್ಕತ್ತೀನಿ ಅಂತೇಳಿ ಸರಿ ಕೂಲಿ ಮಾಡಕ್ಕಲ್ಲ. ಹಾ, ಮತ್ತೆ ಎಲ್ಲಡ್ಕೆ ಮರ್ತು ಬಿಟ್ಟಿಯ. ಎಲ್ಲಡ್ಕೆ ಪುರಿ ಅವೆಲ್ಲ ತಗೊಂಬಂದ್ಬಿಡು ತೋಟತ್ತಕ್ಕೆ.
ಅಲ್ಲ ಕಣೆ, ನೀನೇ ನಮ್ಮನೆ ರಾಗಿ ಕುಯ್ಯಕ್ ಹೋಯ್ತಿದ್ಯಾ ಇಲ್ಲ ಹೊಲ್ತ ಕೂತ್ಕೊಂಡು ತಿನ್ನಕ್ ಹೋಗ್ತಿದ್ಯಾ ನೀನು? ಪುರಿ, ಖಾರ, ಬಾಳೆಹಣ್ಣು ಎಲ್ಲಕ್ಕೆ ಆ ಕೋ- ಕೋಳಿ ಸಾರು, ಮೀನ್ ಸಾರು ಎಲ್ಲಾನು ತಗೊಂಬ ಅಂತ ಹೇಳ್ತಿದ್ಯಲ್ಲ, ಏನು ರಾಗಿ ಕುಯ್ಯಕ್ ಹೋಗ್ತಿದ್ಯಾ ಇಲ್ಲ ಕೂತ್ಕೊಂಡು ತಿನ್ನಕ್ ಹೋಗ್ತಿದ್ಯಾ?
ಅಯ್ಯಯ್ಯ, ತಗೊಂಬರಜ್ಜ, ನಿನ್ಗೆ ಏನ್ ಗೊತ್ತು? ಹೆಂಗೋಸ್ರು ನಾವು ಕೂಲಿಗೆ ಹೋಯ್ತೀವಲ್ಲ, ಅಲ್ಲಿ ಎಲೆ ಅಡ್ಕೆ ಬಾಳೆಹಣ್ಣು ಎಲ್ಲ ತಂದು ಕೊಡ್ತಾರೆ. ಹಾ, ನಾವು ಹಂಗೆ ಕೊಡ್ಲಲ್ಲ ಅಂತಂದ್ರೆ ಅವ್ರು ಏನಂತಾರಜ್ಜ? ನೋಡು, ಗೌರಕ್ಕ ಬೇರೆಯವ್ರ ಮನೆಗೆ ಹೋದಾಗ ಹಿಂಗೆಲ್ಲ ತಿಂದು ಬರ್ತಾಳೆ, ಅವ್ರ ಮನೆ ಕೂಲಿ ಕರ್ಸ್ಕೊಂಡು ನಮಗೇನು ಕೊಟ್ಟಿಲ್ಲ ಅಂತೇಳಿ ಬೈಕಣಲ್ ಹೆಂಗಸ್ರು. ಸಾಮಾನ್ ಕೊಡ್ ನೀನು. ಹಾ, ಒಳ್ಳೆ ಕಂಜೂಸಾಡಂಗಾಡ್ತೀಯಪ್ಪ ಅತ್ಲಾಗಿ.
ಸರಿ ಸರಿ, ಹೋಗಿ ಒತ್ಲಂತೆ ಯವು. ನೀನ್ ಮಾತಾಡ್ಕೊಂಡು ನಿಂತ್ಕೊಂಡೆ ಅರ್ಧ ಗಂಟೆ ಆತಪ್ಪ, ಹೋಗಿ ಎದ್ದು ಪಟ್ ಪಟ್ನೆ.
ಮಾವಯ್ಯ, ಹಾ, ನಿಮಗೆ ಮುದ್ದೆ ಮಾಡ್ಕೊಂಬರನ ಇಲ್ಲ ಪುಳಿಯೋಗರೆನ ತಿಂತೀರಾ?
ಅಯ್ಯ, ನಾನು ಒಬ್ಬಂಗೆ ಏನ್ ಮಾಡ್ತೀಯಾ? ಆ ಒಂಚೂರು ಆ ಪುಳಿಯೋಗರೆನ ತಿನ್ಕತೀನಿ ಬಾತ್ಲಾಗಿ. ಆ ಮಧ್ಯಾಹ್ನಕ್ಕೇನ ಮೀನ್ ತಂದು ಕೊಡ್ಬೇಕಂತೆ, ಹೋಗಿ ಒಂಚೂರು ಕೇಳ್ಕೊಬತ್ತೀನಿ. ಆ ರಾಮಣ್ಣವ್ರ ಮಂತಕ್ಕೂ ರಂಗಣ್ಣವ್ರ ಮಂತಕ್ಕುವೆ ಹೋಗ್ಬಿಟ್ಟು ಬರ್ತೀನಿ ತಡಿ. ಮೀನ್ ಗೀನ್ ಹಿಡಿತಾರೆ ಹೆಂಗೆ ಕೇಳ್ಕೊಂಡು ಒಂದು ಐದು ಕೆ ಜಿ ಮೀನ್ ತಗೊಂಬಂದ್ಬಿಡ್ತೀನಿ ಅತ್ಲಾಗಿ.
ಸರಿ ಕಣ್ಮಾವಯ್ಯ, ಆಯ್ತು. ಹಾ, ನಾನು ಮತ್ತೆ ತಿಂಡಿ ಮಾಡ್ಕೊಂಡು ತೋಟದಕ್ಕೆ ಹೋಗಿರ್ತೀನಿ. ಹಾ, ಟೈಮ್ ಆದ್ರೆ ಹಾ ನೀವು ತೋಟದಕ್ಕೆ ಬಂದ್ಬಿಡಿ ಅತ್ಲಾಗಿ, ನಿಮ್ಗೆ ಸೇರಿಸಿ ತಗೊಂಡು ಹೋಗಿರ್ತೀನಿ ತಿಂಡಿಯ.
ಸರಿ ಕಣ ಮಾತು. ಆ ನನ್ನೇ ಏನ್ ತಿಂಡಿ ಗಿಂಡಿ ಕಾಯಕ್ ಹೋಗ್ಬಿಡಿ ನೀವು. ಆ ಪಟ ಪಟ್ನೆ ಕೂಲಿಯರ್ ಕುಂಟೆ ಆ ಒಲೆ ಎಲ್ಲ ಕುಯ್ಸಿ ನೀವು ಎಲ್ಲ ಜೊತೆಲಿ ಸೇರ್ಕೊಂಡ್ ಪಟ ಪಟ್ನೆ ಕುಯ್ದಾಕ್ರಮ್ಮ. ಯಾಕ ಮಾಡ್ ಬೇರೆ ಮುಚ್ಕೊಂಡೈತೆ, ಯಾಕೆ ಬೇಕಾಮೇಲೆ ಮಳ್ಗಿಳು ಅನ್ಕ್ಬಿಟ್ಟತ್ತು. ಹಂಗೆ ಅರಿ ಕಟ್ಸಿ ಆ ಗುಡ್ಡಿಗೆ ಹಾಕ್ಬಿಡೋಣ ಅತ್ಲಾಗಿ.
ಸರಿ ಕಣ್ಮಾವಯ್ಯ, ಆಯ್ತು. ಹಾ, ನಾನು ಹೋಗ್ಬಿಡ್ತೀನಿ ಪಟ್ಟಂತವ. ನಮ್ಮ ಅತ್ತೆ ಹೊತ್ಲಾಗಿ ಒಂದು ನಾಲ್ಕು ದಿನ ಕೂಲಿಗೆ ಹೋಗಿದ್ಕೆ ಆ ಮಟನ್ ಸಾರು ಬೇಕು ಕೋಳಿ ಸಾರು ಬೇಕು ಅಂತ ಹೇಳಿ ನನ್ನ ಜೀವ ತಿನ್ನುತ್ತತ್ಲಾಗಿ. ಏನ ಬಸ್ಸಾರ ಗಿಸಾರ ಮಾಡ್ಕೊಂಡು ಹೋಗೋಣ ಅತ್ಲಾಗ ಪಟ್ಟಂತ ಅಂತೇಳಿ ನಾನು ಅನ್ಕಂಡ್ರೆ ನೋಡಿದ್ರೆ ಮೀನು ಸಾರು ತಗೊಂಬರಮ್ಮ ಕೂಲಿ ಮಾಡತ್ತಕ್ಕೆ ಅಂತ ಹೇಳತ್ತಲ್ಲ. ಏನ್ ಕತೆನ ಏನ ಅತ್ಲಾಗಿ, ಏನು ಮಾಡೋಕ್ಕಾಗತ್ತೆ, ಮಾಡ್ಕೊಂಡು ಹೋಗ್ತೀನಿ. ಈ ಸಲ್ಮ ಯಾಕೆ ಬತ್ತಿದಾಳ ಏನ ಅತ್ಲಾಗಿ, ಇವಳು ಅಷ್ಟ ತಲೆ ತಿನ್ಕೊಂಡು ನಿಂತ್ಕೊಂತಾಳೆ. ನಾನು ಬೇರೆ ತೋಟ ತಕ್ಕ ಹೋಗ್ಬೇಕು, ಅದೇನು ಕೇಳುವಾಗ ಅತ್ಲಾಗಿ.
ಅಕ್ಕ ಏನು ಮಾಡ್ತಿದ್ಯ ಅಕ್ಕ ನೀನು? ಆ ನಿಮ್ಮ ಅಜ್ಜಿ ಎಲ್ಲಿ ಹೋಯ್ತು? ನಮ್ಮ ಅತ್ತೆ ತೋಟ ತಕ ಹೋಯ್ತ ಕಾಣಿಸಲ್ಮ. ಅದ್ಯಾಕೆ ಈರ್ ದೂರ ಬಂದಿದೀಯ? ಅಲ್ಲ, ನಿಮ್ಮ ಅತ್ತೆ ರಾಗಿ ಕುಯ್ಯಕ್ಕೆ ಅಂತ ಹೇಳಿ ನನಗೂ ಹೇಳಿತ್ತು. ಆ ನೋಡಿದ್ರೆ ನನ್ನ ಬಿಟ್ಟಿ ಹೋಗೈತಲ್ಲ ಮಂಜಕ್ಕ. ಅಯ್ಯ ಮರ್ತ್ಕೊಂಡು ಹೋಗಿತ್ತ ಏನ ಕಣ್ಸಲ್ಮ. ಅಯ್ಯೋ ಬಿಡತ್ಲಾಗ ಇನ್ನೇನು ಮಾಡ್ತೀಯ ನೋಡೋಣ, ಇನ್ನೇನಾರ ಬೇರೆ ಕೂಲಿ ಕೆಲಸ ಇದ್ದಾಗ ಕರಿತೀನಂತೆ. ಈಗ ಬೇಡ ಬಿಡತ್ಲಾಗ ಇವತ್ತ ನಾನು ಕೂಲಿಯರ್ಗೆಲ್ಲ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ದೆ ನನ್ನ ತೋಟತ್ತಾಕಿ. ಹಾ ನಮ್ಮ ಅತ್ತೆ ಏನು ಹೇಳಲಿಲ್ಲ ಏನಲ್ಲ, ಮರ್ತ್ಕಂತ ಏನಾತ್ಲಾಗಿ. ನಿನಗೂ ಹೇಳಿತ್ತು ಅಂತಂದ್ರೆ ನಾನು ಬೆಳ್ ಬೆಳಗ್ಗೆನೆ ಹೋಗಂಗೆ ಇರ್ಲಿಲ್ಲ ಕಣಮ್ಮ ಅವ್ರ ಇವ್ರ ಮಂತಕ್ಕೆಲ್ಲವ. ನಾನು ಹಸುದು ನಾನು ನೇತ್ರನೆಲ್ಲರನ್ನು ಹಿಂಸೆ ಮಾಡಿ ಇವತ್ತು ಒಂದಿನ ಬಂದ್ರಮ್ಮ ಕೂಲಿಗೆ ಅಂತ ಹೇಳಿ ಹಿಂಸೆ ಮಾಡಿ ಕಳ್ಸಿದ್ದೀನಿ. ನಮ್ಮ ಅತ್ತೆ ಹೇಳಲೇ ಇಲ್ಲ ಒಂದು ಮಾತನ್ನು ಅತ್ಲಾಗಿ. ಆ ನೋಡಂತ ಇನ್ಯಾವ ಥರ ಕರಿತೀನಿ, ಆ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ ಮತ್ತೆ. ನಾನು ಈಗ ಕರೆಯಕ್ಕೆ ಬರುತ್ತೆ ಆಗ ಕರೆಯಕ್ಕೆ ಬರುತ್ತೆ ಅಂತ ಹೇಳಿ ಮನೆ ಬಾಗಿಲನ್ನ ಕಾಯ್ಕೊಂಡು ಕೂತಿದ್ದೀನಿ. ಆ ನೋಡದೆ ಈ ಗೌರಜ್ಜಿ ನನ್ನನ್ನ ಕರೆದಂಗೆ ಹೋಗ್ಬಿಟ್ಟೈತಲ್ಲ ಮಂಜಕ್ಕ. ಆ ಸರಿ ಆಯ್ತು ಬಿಡು ಮಂಜಕ್ಕ, ಇನ್ನೇನು ಮಾಡೋಕ್ಕಾಗುತ್ತೆ, ಆ ಮನೆಗೆ ಹೋಗ್ತೀನಿ ಬಿಡು ಮತ್ತೆ. ಸರಿ ಕಣ ಮಾತು. ಆ ನಾನು ಒಂಚೂರು ತಿಂಡಿ ಮಾಡ್ಕೊಂಡು ಹೋಗ್ಬೇಕು ಪಟ ಪಟ್ನೆ. ಆ ನೋಡಂತ ನಮ್ಮ ಅತ್ತಿಗೆ ಹಂಗಂತ ಇನ್ನೊಂದ್ಸಲ ನೆನಪಿಸ್ತೀನಿ ಯಾರನ್ನುತ್ತೆ ಅಂತ ಹೇಳಿ. ಸರಿ ಕಣ್ ಮಂಜಕ್ಕ ಆತು. ಆ ಮತ್ತೆ ಏನು ತಿಂಡಿ ಮಾಡ್ತಿದ್ಯಾ? ಆ ಏನಾರ ಕೆಲಸ ಗಿಲ್ಸ ಮಾಡಿ ಕೊಡೋಣ ಏನು? ಏ ಏನು ಬೇಡ ಕಣಮ್ಮ, ನಾನೇ ಪಟ್ಟಂತ ಮಾಡ್ಕೊಂಡು ಹೋಗ್ತೀನಿ. ಹಾ ಸರಿತಾ, ನೋಡೋಣ. ಏನು ಕರವ ರಾಗಿ ಗಿಗಿಯ ತೂರಕ್ಕ ಇಲ್ಲ ಬಡಿಯಕ್ಕ ಏನು ಕರ ಕರಿತಿಂತ ಇನ್ನೇನು ಮಾಡೋಕ್ಕಾಗತ್ತತ್ಲಾಗಿ ಎಲ್ಲ ನಮ್ಮ ಅತ್ತೆ ಮರ್ತ್ಕೊಂಡು ಹೋಗ್ಬಿಟ್ಟೈತೆ ಅನ್ಸುತ್ತಿ. ಸರಿ ಕಣ್ಮಂಜಕ್ಕ, ನಾನು ಮತ್ತೆ ಹೋಗ್ತೀನಿ ಮತ್ತೆ ಇನ್ನೇನು ಮಾಡೋಣ. ಗೌರಜ್ಜಿ ಬೇರೆ ಹಿಂಗ್ ಮಾಡ್ಬಿಟ್ಟೈತೆ. ಆ ನಾನು ಹೋಗ್ತೀನಿ, ನಂಗೂ ಎಲ್ಲುವೆ ಕೂಲಿನೂ ಇಲ್ಲ ಏನೂ ಇಲ್ಲ ಕಣ್ಮಂಜಕ್ಕ ಅಂತಾನೆ ಕೂತು ಕೂತು ನನಗೂ ಬೇಜಾರಾಗ್ಬಿಟ್ಟಿತ್ತು. ಅಲ್ಲ ಸಲ್ಮ, ನಿಂತ್ಕೊ ಹೋಗ್ಬೇಡ. ಆ ಇದು ನಿಮ್ಮ ಮನೆಯವರು ಮೀನ್ಗೆ ಹಿಡಿಯಕ್ಕೆ ಹೋಯ್ದಾರ? ಯಾನ ನಾನು ಕಾಣೆ ಕಣ್ಮಂಜಕ್ಕ. ಆ ಏನ್ ಮೀನ್ ತಗೋಬೇಕಿತ್ತೆ ನೀವು? ಹ್ಞೂ ಕಣ್ ಸಲ್ಮ, ಒಂದ್ ಐದು ಕೆ ಜಿ ಮೀನ್ ಬೇಕಿತ್ತು, ಅದಕ್ಕೆ ನಿಮ್ಮ ಮನೆ ರಿಡ್ ಗಿಡಿಯಕ್ಕೆ ಹೋಯ್ತಾರ ಹೆಂಗೆ ಕೆರೆಗೆ ಅಂತ ಹೇಳಿ ಆ ಕೇಳೋಣ ಅಂತ ಹೇಳಿ ಕೂಗ್ದೆ ಕಣಂತ. ಆ ನೋಡೋಣ ಏನಾರ ಮೀನ್ ಗೀನ್ ಹಿಡಿಯಕ್ಕೆ ಹೋಯ್ದ್ರೆ ಒಂದು ಫೋನ್ ಗೀನ್ ಮಾಡ್ಬಿಡತ್ಲಾಗಿ ಬಂದು ಒಂದು ಐದು ಕೆ ಜಿ ಮೀನ್ ತಗೊಂಬತ್ತೀನಿ. ಸರಿ ಕಣ್ ಮಂಜಕ್ಕ, ನಾನು ಮನೆಗೆ ಹೋಗಿ ಆ ಫೋನು ಮಾಡಿ ಕೇಳ್ತೀನಿ. ಆ ಮೀನು ಹಿಡಿಯಕ್ಕೆ ಹೋಗಿದ್ರೆ ಆ ನಿಂಗೆ ಫೋನು ಮಾಡ್ತೀನಿ, ಆ ಬಂದು ತಗೊಂಬರುವಂತೆ ಬಿಡು. ಸರಿ ಕಣ ಮಾತು. ಆ ಯಾವ್ದಕ್ಕೂ ಫೋನ್ ಮಾಡಿ ಮತ್ತೆ ಮರ್ತ್ಕೊಂಬಿಟ್ಟಿಯ ನೀನು. ಹೆಂಗ ಈ ಹುಡ್ಗಿನೂ ಕರ್ಕೊಂಡು ಹೋಗಿದ್ರೆ ಪಟ ಪಟ್ನೆ ಕೂಲಿ ಮಾಡೋದು. ಯಾನ ಮತ್ತಿಗೆ ಏನ್ ನೆನಪಿರುತ್ತೆ ಏನ್ ಮರ್ತ್ಕಾಣುತ್ತೆ ಅನ್ನೋದೇ ಗೊತ್ತಾಗಲ್ಲ ಅತ್ಲಾಗಿ. ಹೇಳಿತಿ ಅಂದಮೇಲೆ ಕರ್ಕೊಂಡು ಹೋಗ್ಬಾರ್ದ? ಪಾಪ ಮನೆ ಬಾಗ್ಲಿಗೆ ಹುಡಿಕೊಂಬಂದಿತ್ತು ಕೂಲಿ ಕೇಳ್ಕೊಂಡು. ನಾನು ಹೋಗಿ ಪಟ್ಟಂತ ತಿಂಡಿ ಎಲ್ಲ ತುಂಬ್ಕೊಂಡು ಹೋಗ್ತೀನಿ ಅತ್ಲಾಗ ಹೊಲ್ತಾಕಿ. ಮಾವಯ್ಯ ಬರೋದು ಏಟದಾಗುತ್ತೆ ಏನ ಯೋಟತ್ತಕಾರ ಬರಲಿ, ನಾನು ಹೋಗ್ತೀನಿ ಹೊಲ್ತಾಕಿ.
ಅಲ್ಕಂಡ್ ಲಕ್ಷ್ಮಕ್ಕ, ಈ ಗೌರಕ್ಕಾಲಿ ಮಂಜಕ್ಕಾಲಿ ಊಟ ತಾದ್ರೂ ಬರ್ಲಲ್ವಲ್ಲ, ಅದ್ ಯೋನ್ ಮಾಡ್ತಿದಾರೆ ಅಂತ ಕಾಣೋದು ಅಂತ. ಆ ಎಲ್ಲಿಂದವ ರಾಗಿ ಕುಯ್ಬೇಕು ಏನು ಎಂತು ಅಂತ ಏನು ತೋರ್ಸಕ್ಕಾರ ಬರ್ಬಾರ್ದೇನ್ ಲಕ್ಷ್ಮಕ್ಕ? ನಾವು ಅತ್ಲಾಗಿ ಅವ್ರ ಮಂತ ಆಸೆ ಬಂದಿದ್ರ ಆಗ್ತಿತ್ತು. ನಿನ್ನ ಮಾತು ಕೇಳ್ಕೊಂಡು ಹಿಂಗ ಆಸ್ಕೊಂಡು ಆ ಗೌರಜ್ಜಿ ಎಲ್ಲ ಅವ್ರ ಮಂತಾನೆ ಕೂತಿತ ಯಾನ ನಮ್ಮನ್ ಕಾಯ್ಕೊಂಡು. ಯಾನ ಕಾಣ ಕಣಮ್ಮ, ನಾನು ಅತ್ಲ ಹಿಂಗಾಸೆ ಬರೋಣ ಹತ್ರ ಆಗುತ್ತಲ್ಲ ಅಂತ ಹೇಳಿ ಕರ್ಕೊಂಬಂದೆ. ನೋಡಿದ್ರೆ ಈ ಗೌರಕ್ಕಾಲಿ ಮಂಜಿ ಆಗ್ಲಿ ಆ ಯಾರಾರ ಒಬ್ರು ಬರ್ಬಾರ್ದ ನಮ್ಮಿಂದ? ಆ ಬೋರಜ್ಜ ಹೋತಲ್ಲ ಮಂತಕ್ ಹೋಗಿ ಹೇಳ್ಬಾರ್ದ, ಹಿಂಗ ಹಿಂಗೆ ಕೂಲಿಯರು ಹೋಯ್ದಾರೆ ಹೋಗ್ರಮ್ಮ ಒತ್ಲಂತೆ ಅಂತ ಹೇಳಿ. ಆ ವಜ್ಜ ಅತ್ಲಾಗ ಹೋತ ಯಾನ ಅತ್ಲಾಗಿ ನಾನ್ ಬೇರೆ ಹಿಂಗಾಸ್ ಕರ್ಕೊಂಡ್ ಬಂದ್ಬಿಟ್ಟೆ ನಿಮ್ಮ. ಏಟತಿ ಬತ್ತಳ ಯಾನ ಈ ಗೌರಕ್ಕ. ಈ ಲಕ್ಷ್ಮಕ್ಕನ್ ಮಾತ್ ಕೇಳ್ಕೊಂಡು ಬರೋದೇ ಎಲ್ಲ ಕಾಣಿಸುದ ನಾವು. ಏ ಹೋಗತ್ತಾಗಿ ಬಿಸ್ಲು ಬೇರೆ ನತ್ತಿ ಮ್ಯಾಕ್ ಬತ್ತೈತೆ. ಆ ಪಟ ಪಟ್ನ ಕುಯ್ದಿದ್ರೆ ಹಂಗ ಅತ್ಲಾಗಿ ಒಂದ್ ಮೂರ್ ಗಂಟೆಗೆ ಎರಡ್ ಗಂಟೆಗೆ ಮುಗಿಸ್ಕೊಂಡು ಹೋಗ್ಬೋದಿತ್ತು. ನೋಡೋರು ಹಿಂಗ ಹಾಸ್ಕೊಂಡು ಆ ಮನೆಯವರೇ ಬಂದಲ್ವಪ್ಪ ಇನ್ನೊಮ್ಮೆ. ಯಾ ಬನ್ನಿ ಅತ್ಲಾಗಿ, ಯಾಕಡೆ ನಾನು ಕುಯ್ತಿರನ ಇನ್ನೇನಿದೆಲ್ಲ ಬೋರಜ್ಜಾರ್ದೆ ಅಲ್ವಾ ಅತ್ಲಾಗಿ. ಯಾ ಅತ್ಲಾಗಿಂದ ಅತ್ಲಾಗ ಕುಯ್ಯಾಕೆ ಆ ಹೊಲ ಎಲ್ಲನೂ ಮೊಸರನ್ನ ಎಲ್ಲ ತಂದು ಹೆಚ್ಚು ಮಾಡಬಾರ್ದು ನೇತ್ರ. ಸುಮ್ಮನೆ ಅತ್ಲಾಗಿಂದ ಅತ್ಲಾಗ ಕುಯ್ಯಾಕಾಗತ್ತ? ತಡಿ ಒಂದೀಟು ನೋಡೋಣ ಯೋಟತಿಗೆ ಬರ್ತಾರೆ ಏನು ಅಂತ ಹೇಳಿ. ಅಲ್ಲಿ ನೋಡ್ಸುದಕ್ಕ ಬತ್ತಿರಂಗೀತೆ, ಅದೇನ್ ಗೌರಜ್ಜಿನ ಯಾರ ಸರಿ ಕಾಣಿಸ್ತಿಲ್ಲ ನೋಡು. ಗೌರಜ್ಜಿನ ಕಣಮ್ಮ, ಗೌರಜ್ಜಿನ ಬತ್ತಿರತ್ ಕಣಂತಾಗ. ಆ ವಜ್ಜಿ ಮಂಡಿನ ಹೂ ಅನ್ಕೊಂಡ್ ಬರವತ್ತಿಗೆ ಸಾಕ್ ಸಾಕ್ ಮಾಡಾಕತ್ತತ್ಲಾಗಿ. ನಾವು ಮೂರೇ ಜನ ಬೇರೆಯ, ಇನ್ನೊಂದೆರಡು ಹಾಳ್ನಾರ ಮಾಡಬಾರ್ದವ್ರು. ಅಯ್ಯ ಅವ್ರ ಕೂಲಿಯರಿಗೆ ದುಡ್ಡು ಕೊಡಕ್ಕಾಗಲ್ಲ ಅಂತೇಳಿ ಮಾಡಲ್ಕಂತಗಳಮ್ಮ. ನಾವು ಏಟ್ ಗಂಟೆಗೆ ಬಂದು ನೋಡ್ಕೊಂಡು ಹಾ ಮೂರ್ ಗಂಟೆ ನಾಲ್ಕು ಗಂಟೆ ಕೈ ಬಿಟ್ಟು ಹೋಯ್ತಿರಾನ. ಯೋಟತ್ತಿಗಾರವ ಬರ್ಲಿ ಏನಾರ ಮಾಡ್ಕೊಳ್ಳಿ ಅವ್ರ ಮತ್ತೆ. ನೀವ್ ಹಂಗಂದ್ಮೇಲೆ ಸಂಜೆ ಗಂಟೆ ಕುಯ್ಕೊಂಡ್ ಗಿಯ್ಕೊಂಡ್ ಕುತ್ಕೊಂಡಿರೋ ರಾಗಿಯ. ಇಲ್ಲ ಕಣ್ತಗ ಲಕ್ಷ್ಮಕ್ಕ, ನಾಲ್ಕು ಗಂಟೆ ಕೈ ಬಿಡಂತಾಗ. ಹಾ ಬಂದಿರೋದೇ ಏಳು ಏಳುವರೆಗೆಲ್ಲ ನಾವು ಬಂದಿದ್ದೀವಿ, ನಾಲ್ಕು ಗಂಟೆ ಕೈ ಬಿಟ್ಟು ನಾವು ಒಯ್ತಿರಾನ. ಇನ್ನೇನು ಮಾಡಕ್ಕಾಗತ್ತೆ, ಎರಡು ಗಂಟೆಗೆ ಹೋಗ್ಬೇಕು. ಇದೆಲ್ಲಾನು ಕುಯ್ದು ಹೋಗೋವತ್ತಿಗೆ ಆಗಲ್ಲ. ಇನ್ನೇನ್ ಮಾಡೋದು, ಒಂದ್ ಎರಡು ಗಂಟೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೋಗಂತಾಗ ಅತ್ಲಾಗಿ. ಲಕ್ಷ್ಮಕ್ಕ ಗೌರಕ್ಕ ಆ ಮ್ಯಾಗ್ಲು ತುಂಡಾಗೆ ಹೊಲವ ಹೆಚ್ಚು ಮಾಡ್ತಿರಂಗೀತಿ. ಆ ಬನ್ರಿ ಅತ್ಲಾಗ ನಾವು ಅತ್ಲಿಂದನೇ ಕುಯ್ಕೊಂಬರೋಣ. ಇಲ್ಲಿ ಬರುತ್ತೆ ಅಂತ ಕಾಯ್ತಾರೆ ಅಲ್ಲೂ ಆಗೈತ ಅಜ್ಜಿ. ನೋಡಂತಾಡಿ ಸುಧಾ, ಇಲ್ಲಿಗೆ ಬರ್ತಾಳ ಹೆಂಗೆ ನೋಡಂತಾಡಿ. ಹಾ ಮ್ಯಾಗ್ಲು ತುಂಡಲ್ಲಿ ಹೆಚ್ಚು ಮಾಡ್ಕೊಂಡ್ರೆ ಸಂದು ಅತ್ಲಾಗಿ ಇತ್ಲಾಗಿ ಒಡ್ಡಾಕಾಗತ್ತೆ ಅನ್ಸುದ ನಮ್ ಕೈಗೆ. ತಡಿ ನೋಡೋಣ, ಕೆಳಕ್ಕೆ ಬಂದು ಅತ್ಲಾಗಿಂದ ಕುಯ್ಯಿ ಅನ್ನುತ್ತ ಅತ್ಲಾಗಿಂದ ರಾಗಿ ಕುಯ್ಕೊಂಡು ಹೋದ್ರೆ ಆಗತ್ತಂತ ಅತ್ಲಾಗಿ. ಯಾ ಸುಧಾಕ ಸುಮ್ಮನಿರು, ಗೌರಕ್ನ ಇಲ್ಲಿ ಬರುತ್ತೆ ಕೇಳೋಣ ಅಂತಿ. ನಾವು ಯೋಟು ಅಂತ ಮ್ಯಾಕು ಕೆಳಕು ಓಡಾಡೋದು ಅತ್ಲಾಗಿ. ಬಂದ್ರ ಮಾತ್ಲಾಗಿ ಆ ಮ್ಯಾಲ್ಗಡೆಯಿಂದವ ಹೊಲ ಕುಯ್ಕೊಂಡ್ ಬಂದ್ಬಿಡು ನನ್ ಬನ್ನಿ. ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ರ ಊಟ ಗಂಟವ. ಸರಿ ಆಯ್ತು ಕಣ್ ಬಿಡ್ಗವ್ರಕ್ಕ, ನಾವ್ ಬಂದು ಹೊಸಿ ತಾತ. ಆ ಮನೆಯವ್ರ ಯಾರು ಒಬ್ರು ತಿರುಗ್ ನೋಡಿದೀರ? ಆ ಕೂಲಿಯರ್ ಬಂದವ್ರೆ ಏನು ಎಂತು ಅಂತ ಹೇಳಿ. ಊಟ ತಾದ್ರೂ ಬಂದಲ್ಲ, ಈಗ ಬಂದ್ಬಿಟ್ಟು ನೋಡಿ ಹೆಂಗಂತದಿ ಅಂತ ಹೇಳಿ. ಬಾತ್ಲಾಗಿ ಇಲ್ಲಿಂದಾನೆ ಕುಯ್ಕೊಂಡು ಹೋಗೋಣ, ಎಲ್ಲಿಂದ ಕುಯ್ದುವೆ ರಾಗಿನೇ.
ಅಯ್ಯ, ನೀವೆಲ್ಲ ನಮ್ಮಂತ ಬರ್ತೀರಾ ಅಂತ ಹೇಳಿ ಕಾಯ್ತಿದ್ದೆ ಕಣ್ರಮ್ಮ. ನೀವು ನೋಡಿದ್ರೆ ಹೆಂಗೆಂಗೋ ಅಡ್ಡದಾರಿಗೆ ಬಂದಿದ್ರ. ನಮಾಜ್ ಬಂದಂಗ ಅಂತ ಹೇಳು ಮಂತವ ಬೈದು ಮಾಡಕ್ತಿತ್ತು. ಊಟತ್ತಾದ್ರೂ ಹೋಗಿಲ್ವಲ್ಲ ನೀವು ಅಂತ ಹೇಳಿ ನಾವು ಒಂದೇ ಉಸಿರು ಓಡ್ ಬಂದೆ ಕಣಮ್ಮ ಅತ್ಲಾಗಿ. ಸಾಕ್ ಸಾಕಾಗಿ ಹೋಗೈತ್ ನನಗೆ ಅತ್ಲಾಗಿ. ಸರಿ ಸರಿ ನಡಿ ಅತ್ಲಾಗಿ, ಮಾತಾಡ್ಕೊಂಡ್ ನಿಂತ್ಕೊಂಡ್ರೆ ಆಗಲ್ಲ, ನಡಿ ಹೊಲಕ್ಕೆ ಕುಯ್ಯಾನ. ನೀನಂತೂ ಬರ್ಲಿಲ್ಲ, ನಾವಿನ್ನೇನು ಮಾಡೋದು? ಇನ್ನೊಂದ್ ಇವತ್ತು ಗಂಟ ನೋಡ್ಬಿಟ್ಟು ನಾವೇ ಅತ್ಲಾಗಿ ಅಂತ ಹೊಲ ಹೆಚ್ಚು ಮಾಡೋದು ಬೇಡ ಏನು ಬೇಡ ಅಂತ ಹೇಳಿ ಹೊಲ ಕುಯ್ಯಾನ ಅಂತ ಮಾತಾಡ್ಕೊತಿದ್ದು. ಹೆಂಗ ನೀನೇ ಬಂದಲ್ಲ ಬಾತ್ಲಾಗಿ ಬಿರ್ಬರ್ನಿ. ಅಲ್ಕಂಗವ್ರಕ್ಕ ಆ ಮಂಜಕ್ಕನಾರ ಬಿರ್ನ ಕಳಿಸ್ಬಾರ್ದ ನೀನು? ಆ ನೀನಂತೂ ಬರಲ್ಲ, ಮಂಜಕ್ಕನಾರ ಕಳ್ಸಿದ್ರೆ ಇಟತಿಗೆ ಒಂದ್ ನಾಲ್ಕೈದು ಮುಂಬ ಕುಯ್ಕೊಂಡ ಬಿಡ್ತಿದ್ವು ಅತ್ಲಾಗಿ. ಬಿಸ್ಲೇನ್ ಒಸಿ ಹೊಡಿತ ಕೂತೈತ ಅತ್ಲಾಗಿ. ಅಯ್ಯ, ಅವ್ಳು ತಿಂಡಿ ಗಿಂಡಿ ಮಾಡ್ಕೊಂಬತ್ತಾಳ ಕುಯ್ರಮ್ಮ ಅತ್ಲ ನೀ ಪಟ ಪಟ್ನೆ. ಗೌರಕ್ಕನ ಮನೆ ರಾಗಿ ಬಾರಿ ಚೆನ್ನಾಗೈತಲ್ವೇನ್ ಲಕ್ಷ್ಮಕ್ಕ? ಹ್ಞೂ ಕಾಣಿಸುದ, ಚೆನ್ನಾಗಿಲ್ತಾನೆ ಬೋರಜ್ಜ. ಆಗಾಗ್ಲೇ ಯಾರ ಗೊಬ್ಬರ ಅದು ಇದು ಆಳ ಮೂಳ ಹಾಕಿ ಚೆನ್ನಾಗಿ ಬೆಳೆಯುತ್ತಾಗ. ಹಾ ಗೌರಕ್ಕೇನು ಅಲ್ತ ಕೂತಿರ್ಗ ನೋಡಲ್ ಕಾಣಂತೆ. ಅಯ್ಯ, ನಾನು ಬಂದಿದ್ದೆ ಕಣ್ ತಗ ಲಕ್ಷ್ಮಿ, ಗೊಬ್ಬರ ಈರಿ ಎಲ್ಲಾನು ಹಾಕಕ್ಕೆ ನಾನು ಒಂದ್ ಎರಡು ದಿನ ಬಂದು ಐತೆ ಕಣಂತಾಗ. ಹಾ ನಿಮ್ ಬೋರಜ್ಞೆ ಮಾಡಕ್ಲ ಎಲ್ಲಾನು. ಏನೇ ಆದ್ರೂ ಬೋರಜ್ಜನ ವ್ಯವಸಾಯ ಅಂದ್ರೆ ವ್ಯವಸಾಯಕ್ಕಂತ ಬಿಡ್ಗವ್ರಕ್ಕ. ಹಾ ಯಾರು ಏನೇ ಅಂದ್ಲಿ ವಾಜ್ ಮಾಡೋ ವ್ಯವಸಾಯ ಯಾರು ಮಾಡಕ್ಕಲ್ಲ. ಅದು ದಿಟ್ಬೇಕಂತ ತಗನೇ ಹತ್ರ ಆ ವಜ್ಜ ನಂಗೆ ಯಾರು ಮಾಡ್ತಾರೆ? ನಮ್ಮನೆ ಗಂಡಸ್ರು ಅವ್ರೆ, ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಡ್ ತಿನ್ಕೊಂಡ್ ಉಣ್ಕೊಂಡು ಹಾ ಮನ್ಗೆ ಐನೂರು ರೂಪಾಯಿ ದುಡ್ಡು ತಗೊಂಬರೋದ್ನೆ ದೊಡ್ಡದು ಅಂತಾರೆ. ಆ ವಜ್ಜ ನಂಗೆ ಯಾರು ಬೆಳೆಯಕ್ಕಾಗತ್ತ? ಎಲ್ಲಾರು ಒಂದ್ ನಾಲ್ಕೈದು ಕ್ವಿಂಟಲ್ ರಾಗಿ ಆಗೈತಿ. ಹಾ ಹೆಂಗ ಕೈಲಾಗಂಟ ಮಾಡ್ಲಿ ತಗೊಳ್ರಮ್ಮ, ಇನ್ನೇನ್ ಮಾಡಕ್ಕಾಗತ್ತೆ? ಆಮೇಲೆ ಇನ್ನೇನ್ ನನ್ನ ಮಗ ಮಾಡ್ತಾನೆ ಅನ್ನೋದೆಲ್ಲ ಸುಳ್ಳು. ಹೆಂಗ ನಮ್ಮ ಅಜ್ಜಿರ ತನಕ ಹೆಂಗ ಒಂಚೂರ ಗಟ್ಟಿ ಮುಟ್ಟಾಗಿ ರಾಗಿ ಮುದ್ದೆ ಉಣ್ಕೊಂಡ್ ಇರಂತಾಗ ಅತ್ಲಾಗಿ. ಅಯ್ಯ, ನಿನ್ ಮಗ್ನು ಮಾಡ್ತನ್ಕ ತಗಗವ್ರಕ್ಕ, ಮಗ್ ಮಾಡ್ದಂಗೇನಿಲ್ಲ ಮಾಡ್ತಂತಾಗ. ನೀನ್ ಅದ್ ಯಾಕಂಗಂತೀಯ? ಏನ್ ನಮ್ಮ ಮಕ್ಳಂಗೇನೋ ನಿಮ್ ಮಗನ್ ಪೋಲಲ್ ಕಣಂತಾಗ. ಹಾ ಕೆಲ್ಸ ಮಾಡೋದ್ ಕಣನ್ ಚೆನ್ನಾಗಿ. ಹೆಂಗ ನಮ್ಮ ಅಜ್ಜನ್ ವ್ಯವಸಾಯ ಉಳಿಸ್ಕೊಂಡು ಹೋದ್ರೆ ಸಾಕಾಗ್ತಾಗಿ. ಹಾ ನಿನ್ ಶ್ವಾಸನೇನ್ ಅಂತದಲ್ಲ, ಮಾಡ್ಕೊಂಡು ಹೋಗದ್ ಕಣಂತಾಗ. ಹಾ ಎಲ್ಲಾರಂತೆ ಎಲ್ಲ ಕಣ ನಿನ್ ಶ್ವಾಸವಿ. ಲಕ್ಷ್ಮಕ್ಕ, ನಾಳೆಗ್ ಮೆಣಸಿನ್ಕಾಯಿ ಕುಯ್ಯಕ್ ಹೋಗೋಣ. ಹಾ ಮರ್ತ್ ಕಿರ್ಕೊಂಡು ಯಾರ್ಗಾರ ಒಪ್ಕೊಂಡ್ಬಿಟ್ಟಿಯ ನೀನು? ಇಲ್ ಕಂಟಾಳಮ್ಮ, ಯಾರ್ದು ಕೆಲ್ಸ ಇಲ್ಲ ಏನಿಲ್ಲ, ಬರ್ತಾನೆ ಇರ್ತೀನಿ ಕಣಂತಾಗ, ಎಲ್ಗೂ ಹೋಗಲ್ಲ. ಆ ಮತ್ತೆ ಮೆಣಸಿನ್ಕಾಯಿ ಕುಯ್ಯಕ್ ಯಾರ್ಗಮ್ಮ? ಶಿವಣ್ಣ ಬಂದ್ ಹೇಳೋಗಿತ್ತು, ಒಂದ್ ನಾಲ್ಕು ಜನ ಬಂದ್ರಮ್ಮ, ಆ ಕರ್ಕೊಂಡ್ ಬಂದ್ಬಿಡು ಒಂದ್ ನಾಲ್ಕು ಜನ ಅಂತ ಹೇಳಿ. ಆ ನಾವೇ ನಾಲ್ಕು ಜನ ಹೋಗೋಣ ಮತ್ತೆ. ಏ ಇಲ್ ಕಣಮ್ಮ, ನನ್ ಕೈಲೇನ್ ಬರಕಾಲ್ ಕಣಂತೆ. ನೋಡೋಣ, ಮಂಜಿ ಏನಾರ ಬಂದ್ರೆ ಕರ್ಕೊಂಡೋಗಿ, ನನ್ ಕೈಲಿ ಎಲ್ಲ ಆಗುತ್ತಮ್ಮ, ಮೊದ್ಲೇ ಮಂಡಿ ನೋವು ನನಗೆ. ಸರಿ ಕಣ್ಗೌರಾಜಿ, ಹಾ ಮತ್ತೆ ಹೇಳ್ಬಿಟ್ಟು ಬಜ್ಜಕ್ಕಂತವ. ಹಾ ನಾಳೆಗೆ ಮೆಣಸಿಗೆ ಕುಯ್ಯಕ್ ಹೋಗ್ಬೇಕಂತೆ ಅಂತ ಹೇಳ್ಬಿಟ್ಟು ಹೇಳು, ಆಮೇಲೆ ಮರ್ತ್ಕೊಂಡಿಯ ನೀನು. ಟೈಮ್ ಎಷ್ಟಾತ್ನಿ ಹತ್ರ ಊಟತ್ತಾದ್ರೂ ಮಂಜಿ ತಿಂಡಿ ತಗೊಂಬರ್ಲವಲ್ಲ. ಅಯ್ಯ ನಿಧಾನಕ್ಕೆ ಬರ್ಲಿ ತಗ ಗೌರಾಜಿ, ಏನು ಊಟಕ್ಕೆ ಅವಸರ ತಗ. ನಾವು ಟೀ ಕಾಫಿ ಎಲ್ಲ ಕುಡ್ಕೊಂಬಂದು ಉಯ್ಕಣಂತೆ. ಹಾ ಒಂಚೂರು ಲೇಟಾಗೆ ಬರ್ಲಿ ತಗ.
ಏನ್ ತಿಂಡಿ ಮಾಡ್ಕೊ ಬರುತ್ತಂತೆ? ಅಯ್ಯ ಪುಳಿಯೋಗರೆ ಮಾಡ್ಕೊ ಬತ್ತೀನಿ ಗಣತೆ ಅಂತ ಹೇಳ್ತು. ಅದೇನ್ ಮಾಡ್ಕೊ ಬರುತ್ತ ಏನ ಕಾಣ ಕಣ್ಣೆ ಹತ್ರ. ಆ ಮಧ್ಯಾಹ್ನಕ್ಕೆ ಒಂಚೂರ ಮೀನ್ ಸಾರು ಮಾಡುವಂತೆ, ಈಗ ಒಂಚೂರು ಎಂಥದೋ ಒಂದು ಮಾಡ್ಕೊಂಬಾರಮ್ಮ ಅಂತ ಹೇಳಿದ್ದೆ. ನೋಡಿದ್ರೆ ಯೂಟತ್ತಾದ್ರೂ ಬರ್ಲಿವ ಅತ್ಲಾಗಿ. ಪರವಾಗಿಲ್ಲ ಕಣ್ಗವ್ರಕ್ಕ, ನೀನು ನಾಲ್ಕು ದಿನ ನಮ್ಮ ಜೊತೆ ಕೂಲಿಗೆ ಬಂದಿರೋ ಹೊತ್ತಿಗೆ ಎಂತೆಂತ ಊಟ ಬೇಕು ಅಂತ ಹೇಳೆಲ್ಲ ನೋಡ್ಕೊಂಬಂದ್ಬಿಟ್ಟು ಇಲ್ಲಿ ನೋಡು, ನಿಮ್ಮನೆ ಕೂಲಿಗೆ ಬಂದಾಗ್ಲ ಅಂತಂತ ಊಟನೇ ಕೊಡಿಸ್ತಿದೀಯ. ಪರವಾಗಿಲ್ಲ ನೀನು ಮೀನ್ ಸಾರು ಮಾಡ್ತಿದೀಯ ಅಂತ ಅಂದ್ರೆ. ಅಯ್ಯ ತಗ ಲಕ್ಷ್ಮಿ, ನೀವೇನ್ ಡೈಲಿ ಬರ್ತೀರ? ಯಾವತ್ತೋ ಒಂದಿನ ಕೂಲಿಗೆ ಬರ್ತೀರ? ಆ ನಮ್ದ್ಯಾ ಕೂತ್ಕೊಂಡು ಊಟ ಮಾಡಿ ಎಲ್ಲಡ್ಕೆ ಹಾಕೊಂಡು ಕೂಲಿ ಮಾಡ್ಕೊಂಡು ಹೋಗ್ಬೇಕು. ಹಾ ಎಂತ ಬೇಕಂತ ಊಟ ಕೊಟ್ಟ ಸರಿ ಆಗುತ್ತೆ ಅನ್ ಲಕ್ಷ್ಮಿ. ಮಂಜಕ್ಕಾಗ್ಲೇ ಬತ್ತಿರಾಗ ಇಟ್ಕೊಂಡ್ ಗೌರಕ್ಕ. ಆ ನಡೀರಿ ಅತ್ಲಾಗಿ, ಮೊದ್ಲೇ ಹೊಟ್ಟೆ ಹಸಿವು ಅಂತಿದ್ದೆ, ಆ ಕೈ ತೊಳ್ಕೊಂಡು ಊಟ ಮಾಡ್ಬಿಡೋಣ ಅತ್ಲಾಗಿ. ಹ್ಞೂ ಕಣನ್ ಬನ್ರಮ್ಮ, ಆ ಬತ್ತಿದಳೆ ಹೆಂಗ್ ನೋಡಿ ಕರೆಕ್ಟಾಗಿ ಅವಳೇ ಹೆಂಗೆ ಅಂತ ಹೇಳಿ ಆ ಹೋಗತ್ಲಾಗ ಊಟ ಮಾಡೋಣ. ನನಗೂ ಯಾಕೋ ಭಾಳ ಹೊಟ್ಟೆ ಹಸಿತೈತೆ. ಆ ಹೋಗಿ ಒಂಚೂರು ಪುಳಿಯೋಗರೆ ತಿನ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ ಕಣ್ಗೌರಾಜಿ, ನೀನ್ ಶ್ವಾಸನೇ ಬತ್ತಿರೋದು ಕಣಂತ ಬಾ, ಊಟ ಮಾಡ್ಕೊಂಡ್ ಬರೋಣ ಅತ್ಲಾಗಿ. ಸುಧಾಕೋ, ನೇತ್ರಕ್ಕೋ, ಲಕ್ಷ್ಮಕ್ಕ ಬನ್ರಕ್ಕ, ಎಲ್ಲ ತಿಂಡಿಗೆ ತಿಂಡಿ ತಗೊಂಬಂದು ನಾಳೆ ಒತ್ತಾಗದೆ. ಬಂದೆ ಬಂದೆ ತಡಿಯಮ್ಮ, ನಮಗೂ ಹೊಟ್ಟೆ ಹಸಿತೈತೆ, ಬತ್ತಿದಿ ಕಣಂತ ತಡಿ, ಅಲ್ಲೇ ಇಡು ಬದಿಗಿಡು ಬದಿಗೆ. ಈ ಲಕ್ಷ್ಮಕ್ಕ ಏನ್ ಮಾಡ್ತೈತಿ ಸುಧಾ, ಊಟತ್ತಾದ್ರೂ ಬರ್ಲವಲ್ಲ. ಅಯ್ಯ ಲಕ್ಷ್ಮಕ್ಕಂದೊಂದ್ ಹೇಳತ್ಲಾಗಿ ಯೋಟತ್ತಾದ್ರೂ ಬರಕ್ಕಲ್ಲ ಏನಲ್ಲ. ಆ ಕೊಡತ್ತ ನಮ್ಗೊಂಚೂರ ಪಟ ಪಟ್ ನಾವು ತಿಂದ್ಬಿಟ್ಟು ಆ ಹೋಗಿ ಒಂಚೂರ ಕುಯ್ತೀವಿ ರಾಗಿ ಹತ್ಲಾಗಿ ಗೊತ್ತಾಗುತ್ತೆ. ಅಲ್ಕಣ್ ಸುಧಕ್ಕ, ನಾವೆಲ್ಲ ಎರಡೆರಡು ಮುಂಬ ರಾಗಿ ಕುದಿದ್ರು ಅವಳು ಇನ್ನು ಒಂದ್ ಮುಂಬಿಗೆ ಹತ್ತಿರಲ್ವಲ್ಲ ಸುಧಕ್ಕ, ಅದ್ ಏನ್ ಮಾಡ್ತಿರ್ತಾಳೆ? ಅಯ್ಯ ಲಕ್ಷ್ಮಕ್ಕನೇನ್ ಯಾರಪ್ಪ ಕೆಲಸ ಮಾಡಕ್ಕಂತ ತಗನೇ ಹತ್ರ ಹತ್ಲಾಗಿ ನಾವು ಜೊತೆಗೆ ಹಾಕೊಂಡು ಅಯ್ಯೋ ಅನ್ಬೇಕು ಆಟ ಅವಳನ್ನ. ಸುಮ್ನಿರ್ರಮ್ಮ, ಇಲ್ಲೇ ಎಲ್ಲಾರ ಬಂದ್ ಕೆಳಗಿಡಿಸ್ಕೊಂಡಾಳು, ಸುಮ್ನಿರಿ ಅತ್ಲಾಗಿ. ಏನ್ ಮಾಡ್ತದೆ ಲಕ್ಷ್ಮಕ್ಕ ಈ ಊಟ ಗಂಟವ? ಆ ಇವರೆಲ್ಲ ಬಂದೇನ್ ಒಸಿ ಒತ್ತಾತಿ? ಅಯ್ಯ ಅವರೆಲ್ಲ ಬರಬರ ತೊಳ್ಕೊಂಡ್ ಬಂದ್ಬಿಟ್ರು, ನಾನು ಕೈ ಕಾಲೆಲ್ಲ ತೊಳ್ಕೊಂಡ್ ಬರ್ಬಾರ್ದು ಕೊಡ ಮಾತ್ರ ಒಂದೊಂದ್ ಚೂಚರ. ಇನ್ನೇನ್ ಗೊತ್ತಾಯ್ತು ಕೊಡು, ಅವ್ರಿಂದನೇ ನಾನು ಬಂದಿದ್ದೀನಿ ಕಣಂತಿ. ಮಂಜೆ, ನಿಮ್ಮ ಮಾವಯ್ಯ ಮೀನ್ ತಂದು ಕೊಡ್ತಾ ಇಲ್ಲ ಅಲ್ಲೇ ಎಲ್ಲಾರ ಅಂಗಡಿ ಬಿದ್ದಿದ್ದ ಕೂತ್ಕೊಂಡು ಅಲ್ಟೆ ಹೊಡಿತೀತ? ಇನ್ನು ತಂದುವಿಲ್ಲ ಏನೂ ಅಲ್ಲ, ಅಲ್ಲೇನಾರ ಮೀನ್ ಹಿಡ್ದಿದಾರ ಏನೋ ಕೇಳ್ಕೊಂಬತ್ತೀನಿ ಕಣಮ್ಮ ಅಂತ ಹೇಳಿ ಅವ್ರ ಮನೆ ಹತ್ರಕ್ಕೆ ಹೋಯ್ತು. ಆ ತೋಟಕ್ಕೆ ಬಂದ್ಬಿಡಿ ಮಾವ ತಿಂಡಿ ತಗೊಂಡೋಗ್ತೀನಿ ಅಂತ ಹೇಳಿ ಬಂದುದು. ಏನ್ ಮಾಡುತ್ತಾ ಏನೋ ಕಾಣೆ ಕಾಣತ್ತೆ. ಅಲ್ಕಣ್ಗವ್ರಕ್ಕ, ನೀನು ಎಂಟು ಗಂಟೆಲ ಒಂಬತ್ತು ಗಂಟೆಲ ಹೇಳಿದ್ರೆ ಮೀನ್ ಸಿಗ್ತಾವ? ಆ ರಾತ್ರಿನೇ ಹೇಳಿದ್ರೆ ಆ ಬೆಳಗಿನ ಜಾವನೇ ಹೋಗಿ ಆ ಅಜ್ಜಿ ಎಲ್ಲರೂ ಹೋಗಿ ಇಟ್ಕೊಂಬರೋದಪ್ಪ ಅತ್ಲಾಗಿ. ಅಯ್ಯ ನಾನ್ ಬರವತ್ತಿಗೆ ಹೇಳಿದ್ದೆ ಕಣ್ ಲಕ್ಷ್ಮಿ, ನೋಡಿದ್ರ ಅವ ಅಜ್ಜಿನೂ ಕೇಳ್ಕೊಂಬತ್ತೀನಿ ಅಂತ ಹೇಳುವಾಗೈತಿ. ಯಾರ್ ಮಾಡ್ತೇನೋ ನೋಡಂತಾಗ ಹಂಗಂದ್ಮ್ಯಾಕಿ. ಆ ಮೀನ್ ಸಿಗ್ಲಿಲ್ಲ ಅಂದ್ರೆ ಒಂದ್ ಐದು ಕೆಜಿ ಕೋಳಿನ ತಂದ್ಕೊಡಂತ ಏಳು ಬಂದದು ನೀ. ಯಾರ್ ಮಾಡತ್ತ ಯಾನ. ಅಲ್ಕಣ್ ಗೌರಜ್ಜಿ, ನಾವೇನಲ್ಲ ಬ್ಯಾರ ಕಂಡರಂಗ ಆಡ್ತೀಯವ ನೀನು? ಹಾ ಬಂದಿರೋದು ನಮ್ ನಮ್ಮೂರ್ ಕೂಲಿಯರ್ಗೆ, ಅವ್ರಿಗೂ ಬೇರೆ ಮೀನು ಕೋಳಿ ಎಲ್ಲ ಮಾಡ್ಬೇಡ ನೀವು, ಸುಮ್ನಿರ್ ನೀನು. ಹಾ ಎಂತದ ಸಾರ್ ಮಾಡ್ಕೊಂಡು ಮುದ್ದೆ ಮಾಡ್ಕೊ ಬಾರೋಗ್ ಮಂಜಿ ನೀನು. ಈ ಅಜ್ಜಿ ಗೌರಜ್ಜಿ ಆಡುತ್ತೆ ಅಂತ ನೀನು ಆಡ್ಬೇಡ.
ಅಲ್ಕಣ ಮಸೂದ, ಬ್ಯಾರೆ ಊರಾದ್ರೇನು ನಮ್ಮೂರಾದ್ರೇನು ಸುಮ್ನಿರಮ್ಮ, ನೀವೇನ್ ಮನುಷ್ಯರಲ್ವೇ? ಅಯ್ಯಯ್ಯ, ನೀನ್ ಅದ್ ಯಾಕೆ ಅಂಗಡಿಯ ಸುಮ್ ಕೂತ್ಕ ನೀನು? ನೇತ್ರ, ಇನ್ನೊಂಚೂರು ಹಾಕ್ಸ್ಕೊಂಡ್ ತಿನ್ನು ನೇತ್ರ, ನೀನು ನಾಚ್ಕೋಬೇಡ. ಹಾ, ಪುಳಿಯೋಗರೆ ಚೆನ್ನಾಗಿತ್ತ ಇಲ್ವಾ? ಅಯ್ಯಯ್ಯ, ನಾನ್ ಯಾಕೆ ನಾಚ್ಕೊಳ, ಸುಮ್ನಿರ್ ಮಂಜಕ್ಕ ನೀನು. ಪುಳಿಯೋಗರೆ ಭಾರಿ ಚೆನ್ನಾಗಿ ಮಾಡಿದ್ದೆ ಕಣಂತಾಗ, ಇನ್ನೂ ಒಂದ್ಸಲ ಹಾಕ್ಸ್ಕೊತೀನಿ ಕಣಂತಿ. ಕೇಳ ಹಾಕ್ಸ್ಕೊಂಡ್ ಊಟ ಮಾಡ್ರಮ್ಮ. ಹಾ, ಆಮೇಲೆ ಹಂಗಂಗೆ ಅರ್ಧದ ಉಂಡು ಆಗಿರ. ಕೇಳ ಹಾಕ್ಸ್ಕ ಊಟ ಮಾಡಿ, ಇನ್ನೂ ಐತ್ ಕಣಂತಿ. ಸ್ನೇಹಿತರೆ, ಬರ ಬನ್ನ ತಿಂಡಿ ತಿಂದು ಆ ಇನ್ನೂ ಒಂಚೂರು ರಾಯಿ ಉಳ್ಕೊಂಡದೆ, ಕುಯ್ಯಕ್ ಬರ ಹೋಗ್ಬೇಕು. ಸರಿ ಸ್ನೇಹಿತರೆ, ನಮ್ಮ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.